ಬೆಂಕಿಯಿಂದ ಉಂಟಾಗುವ ಅನಾಹುತಗಳನ್ನು ತಡೆಯಲು ಅದರೊಡನೆ ಹೋರಾಡಿ ಅದನ್ನು ಆರಿಸುವುದಕ್ಕೆಂದೇ ವಿಶೇಷವಾಗಿ ರಚನೆಯಾಗಿರುವ ಅಗ್ನಿಶಾಮಕ ದಳ ಸಿಬ್ಬಂದಿಗಳ ಕಾರ್ಯ ಶ್ಲಾಘನೀಯವಾಗಿದೆ ಅಂತ ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಜಿತ್ ಮನ್ನಿಕೇರಿ ಹೇಳಿದರು. ಮೂಡಲಗಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಅಗ್ನಿಶಾಮಕ ಠಾಣೆ ಗೋಕಾಕ್ ಹಾಗೂ ಮೂಡಲಗಿ ಶಿಕ್ಷಣ ಇಲಾಖೆಯ ಮತ್ತು ಮೂಡಲಗಿ ಬಿಆರ್ಸಿಯ ಆಶ್ರಯದಲ್ಲಿ ಜರುಗಿದ ಸಕಾಲ ಸಪ್ತಾಹ ಕಾರ್ಯಕ್ರಮದಲ್ಲಿ ಮಾತನಾಡಿ, ಆಕಸ್ಮಿಕದಿಂದ ಉಂಟಾದ ಬೆಂಕಿಯನ್ನು ಆರಿಸುವುದು ಮಾತ್ರವಲ್ಲದೆ ಇತರೆಡೆಗಳಿಗೆ ಹರಡದಂತೆಯೂ ಈ ದಳ ನೋಡಿಕೊಳ್ತಾ ಇದೆ. ಈ ದಳದ ನೆರವಿನಿಂದಾಗಿ ಬೆಂಕಿ ಅಪಘಾತದಿಂದ ಉಂಟಾಗುವ ಪ್ರಾಣಹಾನಿ, ಆಸ್ತಿಪಾಸ್ತಿಗಳ ನಷ್ಟ ಕಡಿಮೆಯಾಗುವ ಅವಕಾಶವಿದೆ. ಬೆಂಕಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮ ವಹಿಸಿ ಬೆಂಕಿಯನ್ನ ನಂದಿಸಬಹುದು ಅಂತ ಶಾಲೆಯ ಎಲ್ಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ಬೆಂಕಿ ನಂದಿಸುವ ವಿಧಾನಗಳನ್ನು ತಿಳಿದುಕೊಂಡು ತಮ್ಮ ಶಾಲೆಯ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅರಿವು ಮೂಡಿಸಬೇಕು ಅಂತ ಹೇಳಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಇಬ್ರಾಹಿಂ ಮುಲ್ತಾನಿ ಮಾತನಾಡಿ, ಸಕಾಲ ಅಡಿಯಲ್ಲಿ ಬಹುಮಹಡಿ ಕಟ್ಟಡಗಳಿಗೆ ನಿರ್ಮಾಣ ಪೂರ್ವದಲ್ಲಿ ಅಗ್ನಿಶಾಮಕ ಇಲಾಖೆಯಿಂದ ನೀಡಲಾಗುವ ನಿರಪೇಕ್ಷಣಾ ಪತ್ರ, ಬಹುಮಹಡಿ ಕಟ್ಟಡಗಳಿಗೆ ನಿರ್ಮಾಣದ ನಂತರದಲ್ಲಿ ಅಗ್ನಿಶಾಮಕ ಇಲಾಖೆಯಿಂದ ನೀಡಲಾಗುವ ಕ್ಲಿಯರೆನ್ಸ್ ಪ್ರಮಾಣ ಪತ್ರ, ಬೆಂಕಿ ಆಕಸ್ಮಿಕ ತುರ್ತು ಕರೆಗೆ ಪ್ರತಿಕ್ರಿಯೆ, ಅಪಘಾತ, ನೈಸರ್ಗಿಕ ವಿಪತ್ತು, ರಕ್ಷಣಾ ಕಾರ್ಯ ಮತ್ತು ವಿಪತ್ತು ನಿರ್ವಹಣೆಯ ತುರ್ತು ಕರೆಗಳಿಗೆ ಪ್ರತಿಕ್ರಿಯೆ, ಪಟಾಕಿಗಳ ಲೈಸೆನ್ಸ್ಗಾಗಿ ನಿರಪೇಕ್ಷಣಾ ಪತ್ರ ಇವುಗಳು ಸಕಾಲ ವ್ಯಾಪ್ತಿಯಲ್ಲಿ ಬರ್ತಾ ಇದ್ದು, ಸಾರ್ವಜನಿಕರು ತಮ್ಮ ಅಗತ್ಯತೆಗೆ ಇಲಾಖೆಯನ್ನ ಸಂಪರ್ಕಿಸಬಹುದು ಅಂತ ಮಾಹಿತಿ ನೀಡಿದರು. ಬೆಂಕಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಿಂದಿಸಬಹುದು ಎಂಬುದರ ಕುರಿತು ಪ್ರಾಯೋಗಿಕವಾಗಿ ಶಿಕ್ಷಕರಿಗೆ ತೋರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಗ್ನಿಶಾಮಕ ದಳ ಗೋಕಾಕ್ ಠಾಣಾಧಿಕಾರಿ ಎಸ್ಎಂ ಮೆಳವಂಕಿ, ಸಿಬ್ಬಂದಿಗಳಾದ ಎಸ್ಆರ್ ಚೌಹಾಣ್, ಎಸ್ಎಸ್ ಮಗದೂಮ್, ಎಸ್ಎಂ ಚೌಧರಿ, ಬಿಆರ್ಸಿಯ ಸಿಬ್ಬಂದಿಗಳಾದ ಜಿಆರ್ ಪತ್ತಾರ್, ಬಿಎಚ್ ಮೋರೆ, ಶಾಲಾ ಮುಖ್ಯೋಪಾಧ್ಯಾಯೆ ದಾಕ್ಷಾಯಿಣಿ ಹದಲಿ, ಶಿಕ್ಷಕ ಎಡ್ವಿನ್ ಪರ್ಸನವರ ಸೇರಿದಂತೆ ಶಿಕ್ಷಕ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ರೌಂಡಾಗಿ ತಿರುಗ್ತೀವಿ ಸರ್. ಯಾವಾಗ ಯೂಸ್ ಮಾಡ್ತೀವಿ ಸರ್ ಇದನ್ನ? ನಾವು ನಾಲ್ಕು ಕಡೆ ಎಟ್ ಎ ಟೈಮ್ ಬೆಂಕಿ ಆಗಿರುತ್ತೆ ಸರ್. ಒಮ್ಮೆ ಕವರ್ ಮಾಡ್ಬೇಕಾಗಿರುತ್ತೆ ಸರ್. ಆಗಿನ ಟೈಮ್ದಾಗ ಏನು ಮಾಡ್ತೀವಿ ಸರ್, ವಿಶೇಷವಾಗಿ ಹಡಗುಗಳ ಕೆಳಭಾಗದಲ್ಲಿ ಎಲ್ಲ ಮಹಡಿಗಳು ಏನು ಮನೆ ಇರ್ತಾವಲ್ಲ ಸರ್, ಆ ಮನೆ ಒಳಗೆ ಹೋಗಾಗುತ್ತೆ ಸರ್. ಆಗಿನ ಟೈಮ್ದಾಗ ನಾವೇನು ಮಾಡ್ತೀವಿ, ಇದನ್ನ ರಿವಾಲ್ವಿಂಗ್ ಇದನ್ನು ನಾವು ಯೂಸ್ ಮಾಡ್ತೀವಿ. ಇದನ್ನು ಒಂದು ಸ್ವಲ್ಪ ನಾವು ನಮ್ಮ ಸಿಬ್ಬಂದಿಯವರು ಸರ್, ಈಗೆಲ್ಲ ನಾವು ಅದನ್ನು.